ಈಗ ಕಾಣೆಯಾದವರ ಬಗ್ಗೆ ಪ್ರಕಟಣೆ.
ನಾಲ್ಕು ಮಕ್ಕಳು ಕಾಣೆಯಾಗಿದ್ದಾರೆ. ಸಂಜೆ ಆರು ಗಂಟೆವರೆಗೂ ಇಲ್ಲಿ ಪಾರ್ಕಲ್ಲಿ ಆಟ ಆಡ್ತಾಯಿದ್ರು.
ನಮ್ಮ ಹುಡುಗ ನಿನ್ನೆಯಿಂದ ಕಾಣೆಯಾಗಿದ್ದಾನೆ.
ದಯಮಾಡಿ ನಮ್ಮ ಮಕ್ಕಳನ್ನು ಹುಡುಕಿ ಕೊಡಿ ಅಂತ ನಿಮ್ಮಲ್ಲಿ ಬೇಡಿಕೊಳ್ತೇನೆ.
ನಾಲ್ವರು ಬಾಲಕರು ಕಾಣೆಯಾಗಿರುವ ಆಘಾತಕಾರಿ ಬೆಳವಣಿಗೆ ಚಿಕ್ಕಮಗಳೂರು ನಗರದಲ್ಲಿ ನಡೆದಿದೆ. ಚಿಕ್ಕಮಗಳೂರಿನ ಟಿಪ್ಪು ನಗರ ನಿವಾಸಿಗಳಾದ ಜಯೀದ್, ಇರ್ಷಾದ್, ಉಮರ್, ಐಮನ್ ಅಹಮದ್ ಅನ್ನೋ ಹುಡುಗರು ಕಾಣೆಯಾಗಿದ್ದು ಪೋಷಕರು ಕಂಗಾಲಾಗಿದ್ದಾರೆ.
ನಮ್ಮ ಹುಡುಗ ನಿನ್ನೆಯಿಂದ ಕಾಣೆಯಾಗಿದ್ದಾನೆ. ನಿನ್ನೆ ಆರು ಗಂಟೆವರೆಗೆ, ಆರು ಗಂಟೆಯಿಂದ. ದಯವಿಟ್ಟು ಯಾರಿಗಾದ್ರು ಸಿಕ್ಕಿದರೆ ಅವ್ನ ಫೋಟೋ ಹಾಕ್ತೀನಿ, ಚೂರು ಫೋನ್ ನಂಬರ್ ಹಾಕ್ತೀನಿ, ಚೂರು ಹೆಲ್ಪ್ ಮಾಡಿಬಿಡಿ.
ಸರ್, ನಾನು ಚಿಕ್ಕಮಗಳೂರಿಂದ ನಾಲ್ಕು ಮಕ್ಕಳು ಪೇರೆಂಟ್ಸ್ಗಳು ನಾವು ಇದ್ದೀವಿ. ಚಿಕ್ಕಮಗಳೂರಿಂದ ನಮ್ಮ ನಾಮಕ್ ನಾಲ್ಕು ಮಕ್ಕಳು ಕಾಣೆಯಾಗಿದ್ದಾರೆ. ಸಂಜೆ ಆರು ಗಂಟೆವರೆಗೂ ಇಲ್ಲಿ ಪಾರ್ಕಲ್ಲಿ ಆಟ ಆಡ್ತಾಯಿದ್ರು. ಆರು ಗಂಟೆ ನಂತರ ನಾವು ಇಡೀ ಚಿಕ್ಕಮಗಳೂರು ಊರೆಲ್ಲ ಹುಡುಕಿದ್ವಿ. ಒಂದು ಏರಿಯಾ ಬಿಡದಲ್ಲೇ ನಾಲ್ಕೂವರೆವರೆಗೂ ಹುಡುಕಿದ್ವಿ. ದಯವಿಟ್ಟು ನಮ್ಮ ಮಕ್ಕಳು ನಾಲ್ಕು ಜನ ಐಮಾನು, ಶಾದಲ್ಲಿ, ಅಮಾನ್, ಮೊಹಮ್ಮದ್ ಜೈದ್ ಅಂತ ನಾಲ್ಕು ಮಕ್ಕಳು ಕಾಣೆಯಾಗಿದ್ದಾರೆ ಸರ್ ಚಿಕ್ಕಮಗಳೂರಲ್ಲಿ. ದಯವಿಟ್ಟು ಯಾರು ತಿಳಿ ಕಂಡು ಬಂದಲ್ಲಿ ದಯವಿಟ್ಟು ನಮಗೆ ಈ ನಂಬರಿಗೆ ಸಂಪರ್ಕಿಸಿ, ನಾವು ನಂಬರ್ ಕೊಟ್ಟಿರ್ತೀವಿ. ಮತ್ತು ದಯವಿಟ್ಟು ಮಕ್ಕಳು ಅರ್ಥ ಮಾಡ್ಕೊಬೇಕು, ಅವ್ರ ಪೇರೆಂಟ್ಸ್ಗೋಸ್ಕರ ಎಷ್ಟು ಕಷ್ಟಪಡ್ತಾರೆ ಅವ್ರ ತಂದೆ ತಾಯಿ ಅಂತ ಚೂರು ಅರ್ಥ ಮಾಡ್ಕೊಂಡು. ಅವ್ರೀಗ ಮನೆಯಲ್ಲಿ ಊಟ ತಿಂಡಿ ಇಲ್ಲದೆ ಅವ್ರ ತಾಯಿ ತಂದೆ ಎಷ್ಟು ಬೇಸರವಾಗಿರ್ತಾರೆ ಅಂತ ನಿಮ್ಗೆ ತಾವಿಗೆಲ್ಲ ಗೊತ್ತು. ತಾವೆಲ್ಲ ನಮ್ಮ ಮಕ್ಕಳಿಗೆಲ್ಲ ಹುಡ್ಕೊಂಡ್ರೆ ತಮ್ಮಿಂದ ನಮಗೆ ಒಂದು ಉಪಕಾರ ಆಗುತ್ತೆ ಸರ್. ದಯವಿಟ್ಟು ಏನಾದ್ರು ಇದ್ದರೆ, ನಮ್ಮ ಮಕ್ಕಳು ಏನಾದ್ರು ಸಿಕ್ಕಿದರೆ ನಿಮ್ಮ ಫೋಟೋಸ್ ಜೊತೆ ನಮ್ಮ ಫೋನ್ ನಂಬರ್ಗಳು ಇರುತ್ತೆ, ತಾವು ದಯವಿಟ್ಟು ನಮಗೆ ಸಂಪರ್ಕಿಸಿ ಸರ್.
ನಿನ್ನೆ ಸಂಜೆಯಿಂದ ನಾಲ್ಕು ಜನ ಇದೇ ಬೀದಿ ಹುಡುಗರು ನಾ ಕಾಣೆಯಾಗಿದ್ದಾರೆ. ದಯವಿಟ್ಟು ಎಲ್ಲೇ ಇದ್ದರೂ ನಮಗೆ ಹುಡುಕ್ಕೊಡಿ.
ನಿನ್ನೆ ಸಂಜೆ ಚಿಕ್ಕಮಗಳೂರಿನ ಎಂಜಿ ರಸ್ತೆಯಲ್ಲಿ ಈ ಮಕ್ಕಳು ಓಡಾಟ ನಡೆಸ್ತಾ ಇರೋದನ್ನ ಕೆಲವರು ಗಮನಿಸಿದ್ದಾರೆ. ಆದರೆ ಆ ಬಳಿಕ ಮಕ್ಕಳು ಮನೆಗೆ ಹೋಗಿಲ್ಲ. ರಾತ್ರಿ ಇಡೀ ಹುಡುಕಿದ್ರು ಎಲ್ಲೂ ಪತ್ತೆಯಾಗಿಲ್ಲ. ಎಲ್ಲರೂ ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ರು. ಈಗ ಇದ್ದಕ್ಕಿದ್ದಂತೆ ನಾಲ್ವರು ಬಾಲಕರು ಕಾಣೆಯಾಗಿರುವುದು ಬಾಲಕರ ಪೋಷಕರ ಆತಂಕಕ್ಕೆ ಕಾರಣ ಆಗಿದೆ. ಅನ್ನ ನೀರು ಬಿಟ್ಟು ಮಕ್ಕಳ ಬರುವಿಕೆಗಾಗಿ ಹೆತ್ತವರು ಕಾಯ್ತಾ ಇದ್ದು, ಒಂದು ವೇಳೆ ಯಾರಾದ್ರೂ ಗಮನಿಸಿದ್ರೆ ಸ್ಕ್ರೀನ್ನಲ್ಲಿ ಕಾಣುವ ನಂಬರ್ಗೆ ಮಾಹಿತಿ ನೀಡಬೇಕಾಗಿ ಪೋಷಕರು ಪರಿಪರಿಯಾಗಿ ಮನವಿ ಮಾಡಿದ್ದಾರೆ.
ನಿನ್ನೆ ನಮ್ಮ ಮಗ ಐಮಾನು ಅಂತನು ತನ್ನ ಅವ್ರ ಫ್ರೆಂಡ್ಸ್ ಜೊತೆ ಇಲ್ಲೇ ಇದ್ದ ಆರು ಗಂಟೆವರೆಗೂ. ಆರು ಗಂಟೆ ಮೇಲಿಂದ ಕಾಣೆಯಾಗಿದ್ದಾನೆ. ನಮ್ಮ ಮಗ ಅಲ್ಲ ನಿಮ್ಮ ಮಗ ಅಂತ ತಿಳ್ಕೊಂಡು ಸ್ವಲ್ಪ ವೀಡಿಯೋಲ್ಲಿ ಹಾಕಿದ್ದೀವಿ ಅವ್ರ ಫೋಟೋ ಎಲ್ಲ. ಯಾರು ಸಿಕ್ಕಿದರೆ ಇರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಅಲ್ಲಿ ಅಲ್ಲಿರೋ ಪಕ್ಕ ಪೊಲೀಸ್ ಸ್ಟೇಷನಲ್ಲಿ ಯಾರ್ಯಾರು ಗೊತ್ತಿರೋರಿಗಾಗಲಿ ನೀವೇ ಹೇಳಿ ಸ್ವಲ್ಪ ನಮ್ಮ ಮಕ್ಕಳು ಸಿಕ್ಕೋ ಹಾಗೆ ನೀವು ಮಾಡಬೇಕು.
ನಮ್ಮ ಮಗು ಅಲ್ಲ, ನಿಮ್ಮ ಮಗು ಅಂತ ತಿಳ್ಕೊಳ್ಳಿ. ನಾಲ್ಕು ಜನ ಹೋಗಿದ್ದಾರೆ ನೋಡಿ. ನೀವು ಸ್ವಲ್ಪ ದಯಮಾಡಿ ನಮ್ಮ ಮಕ್ಕಳಿಗೆ ಸಿಕ್ಕಿದರೆ ಇಲ್ಲಿ ನಮಗೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿಸಿ, ಫೋನ್ ಕೊಟ್ಟು ಮಾತಾಡಿಸಿ. ಯಾರಿಗಾದ್ರು ಸಿಕ್ಕಿದರೆ ನಂಬರ್ ಕೊಟ್ಟು. ಅದು ಗೊತ್ತಿಲ್ಲದಲೇ ಹೋಗಿಬಿಟ್ಟಿದ್ದಾರೆ, ಹೇಳಿಲ್ಲ ಮನೇಲಿ ಏನಿಲ್ಲ. ಸ್ವಲ್ಪ ದಯಮಾಡಿ ನಮ್ಮ ಮಕ್ಕಳನ್ನು ಹುಡುಕಿ ಕೊಡಿ ಅಂತ ನಿಮ್ಮಲ್ಲಿ ಬೇಡಿಕೊಳ್ತೇನೆ.
ಅಲ್ಲದೆ ಸಾಧ್ಯವಾದಷ್ಟು ಈ ವಿಡಿಯೋವನ್ನ ಎಲ್ಲೆಡೆ ಶೇರ್ ಮಾಡುವ ಮೂಲಕ ಮಕ್ಕಳನ್ನ ಹೆತ್ತವರನ್ನ ಒಂದುಗೂಡಿಸುವ ಕಾರ್ಯದಲ್ಲಿ ಸಹಕರಿಸಿ.
ಈಗ ಕಾಣೆಯಾದವರ ಬಗ್ಗೆ ಪ್ರಕಟಣೆ.
ನಾಲ್ಕು ಮಕ್ಕಳು ಕಾಣೆಯಾಗಿದ್ದಾರೆ. ಸಂಜೆ ಆರು ಗಂಟೆವರೆಗೂ ಇಲ್ಲಿ ಪಾರ್ಕಲ್ಲಿ ಆಟ ಆಡ್ತಾಯಿದ್ರು.
ನಮ್ಮ ಹುಡುಗ ನಿನ್ನೆಯಿಂದ ಕಾಣೆಯಾಗಿದ್ದಾನೆ.
ದಯಮಾಡಿ ನಮ್ಮ ಮಕ್ಕಳನ್ನು ಹುಡುಕಿ ಕೊಡಿ ಅಂತ ನಿಮ್ಮಲ್ಲಿ ಬೇಡಿಕೊಳ್ತೇನೆ.